Hello everyone, welcome back to Hobbies of Shubha channel. ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬಾ ಸುಂದರವಾಗಿ ಹಾಗೆಯೇ ತುಂಬಾ ಈಸಿಯಾಗಿ ವರಮಹಾಲಕ್ಷ್ಮಿ ಕಳಸಕ್ಕೆ ಯಾವ ರೀತಿ ಸೀರೆನ ಉಡಿಸೋದು ಅನ್ನೋ ಒಂದು ವಿಧಾನವನ್ನು ಶೇರ್ ಮಾಡ್ತಾ ಇದ್ದೀನಿ. ಚಾನಲ್ಗೆ ಹೊಸೊಬ್ಬರಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ಇವಾಗ ಉಡ್ಸೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಸೀರೆನ ಕಂಪ್ಲೀಟ್ ಆಗಿ ಓಪನ್ ಮಾಡ್ಕೊಂಡಿದ್ದೀನಿ. ಈ ಥರ ಓಪನ್ ಮಾಡ್ಕೊಂಡಿದ್ದಾದ್ಮೇಲೆ ಸೆರ್ಗುನ್ ಕಡೆಯಿಂದ ನಾನಿವಾಗ ನೆರಿಗೆನ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಸೀರೆನ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಂಡಿಲ್ಲ, ಫುಲ್ ಕಂಪ್ಲೀಟ್ ಆಗಿ ಓಪನ್ ಮಾಡ್ಕೊಂಡೇನೆ ನಾನು ಸೆರ್ಗುನ ಮಾಡ್ಕೊಳ್ತಾ ಇದ್ದೀನಿ. ಒಂದು 5ರಿಂದ 6 ನೆರಿಗೆಗಳು ಬರುತ್ತೆ ನೋಡಿ. ಇವಾಗ ಒಂದು ಮುಕ್ಕಾಲ್ ಮಾರಾಗುವಷ್ಟು ನಾವು ಸೆರ್ಗುನ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ತರ ಅಲ್ಲಲ್ಲಿ ಸೇಫ್ಟಿ ಪಿನ್ ಅನ್ನು ಹಾಕೊಂಡು ಈ ತರ ಕವರ್ ಮಾಡ್ಕೋಬೇಕಾಗುತ್ತೆ. ಬಾರ್ಡ್ರು ಮೇಲ್ಭಾಗಕ್ಕೆ ಬರಬೇಕು, ಆ ರೀತಿನಲ್ಲಿ ನಾವು ಸೆರ್ಗುನ ರೆಡಿ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಒಂದು ಮುಕ್ಕಾಲ್ ಮಾರಾಗುವಷ್ಟು ಮಾಡ್ಕೊಂಡಿದ್ದೀನಿ ಅಷ್ಟೇನೆ. ನೋಡಿ, ಈ ತರ. ಇವಾಗ ಸೆರ್ಗು ಕೂಡ ರೆಡಿ ಇದೆ. ನೆಕ್ಸ್ಟ್ ಇವಾಗ ಸೀರೆನ ಯಾವ ರೀತಿ ಫೋಲ್ಡ್ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ಮೊದಲಿಗೆ ನಾನಿಲ್ಲಿ ಕಂಪ್ಲೀಟ್ ಆಗಿ ಓಪನ್ ಮಾಡ್ಕೊಂಡಿದ್ದೀನಲ್ಲ ಸೀರೆನ, ಅದನ್ನ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಈ ತರ ನೋಡಿ, ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಸ್ಟ್ರೈಟ್ ಮಾಡ್ಕೋಬೇಕಾಗುತ್ತೆ. ಹಾಗೇನೆ ಬಾರ್ಡರ್ ಇದೆಯಲ್ಲ, ಈ ಬಾರ್ಡರ್ ಸೈಡ್ ಅಲ್ಲಿ ಕರೆಕ್ಟಾಗಿ ಅಲ್ಲಲ್ಲಿ ಗುಂಡ್ಪಿನ್ಗಳನ್ನ ಹಾಕೋಬೇಕು. ಇಲ್ಲ ಅಂದ್ರೆ ಎರಡೂ ಸೈಡಿನ ಅಂಚುಗಳು ಕೂಡ ಈಕ್ವಲ್ ಆಗಿ ಬರಲ್ಲ, ನಾವು ನೆರಿಗೆನ ಮಾಡ್ಲಿಕ್ಕೂ ಕೂಡ ಆಗಲ್ಲ. ಹಾಗಾಗಿ ಎರಡೂ ಬಾರ್ಡರ್ನು ಕೂಡ ಹಿಡಿದು ಕರೆಕ್ಟಾಗಿ ಟೈಟ್ ಆಗಿ ಹಿಡಿದು ನಾವು ಅಲ್ಲಲ್ಲಿ ಗುಂಡ್ಪಿನ್ಗಳನ್ನ ಹಾಕೋಬೇಕಾಗುತ್ತೆ. ಗುಂಡ್ಪಿನ್ಗಳನ್ನ ಹಾಕೊಳ್ಳುವಾಗ ಆದಷ್ಟು ಕೂಡ ಈ ತರ ಟೈಟ್ ಆಗಿ ಎಳೆದು ಸೇರಿಸಿ ನಾವು ಒಂದ್ 7ರಿಂದ 8 ಕಡೆ ಗುಂಡ್ಪಿನ್ಗಳನ್ನ ಹಾಕೊಂಡ್ರೆ ನಮಗೆ ನೆರಿಗೆ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಹಾಗೆಯೇ ಮೇಲ್ಗಡೆ ಬಾರ್ಡರ್ ಕಾಣಿಸ್ತಿದೆಯಲ್ಲ, ಅದು ಮೇಲ್ ಬಂದ್ರೂ ಪರವಾಗಿಲ್ಲ, ಆದ್ರೆ ಕೆಳಗಡೆ ಹಂಚಿದೆಯಲ್ಲ ಅದು ಕಾಣಿಸ್ಬಾರ್ದು. ಆ ರೀತಿನಲ್ಲಿ ನಾವು ಗುಂಡ್ಪಿನ್ಗಳನ್ನ ಮಾಡ್ಕೋಬೇಕು. ಹಾಗೆಯೇ ಸೀರೆಯ ಅಂಚಿನ ಬಾರ್ಡ್ರು ಹಾಗೆಯೇ ಸೆರ್ಗಿನ ಬಾರ್ಡ್ರು ಎರಡೂ ಕೂಡ ಒಂದೇ ಸಮ ಇರಬೇಕು, ಅಂದ್ರೆ ಉಲ್ಟಾ ಮಾಡ್ಕೋಬಾರ್ದು ಅಂತ ನಾನು ಇಲ್ಲಿ ಹೇಳ್ತಾ ಇರೋದು. ನೋಡಿ, ಇದೇ ತರ ಇರಬೇಕು ಸ್ಟ್ರೈಟ್ ಆಗಿ. ಈ ಬಾರ್ಡ್ರು ಮತ್ತೆ ಸೆರ್ಗಿನ ಬಾರ್ಡ್ರು ಎರಡು ಒಂದೇ ಸಮ ಇರಬೇಕು, ಆ ರೀತಿ ಮಾಡ್ಕೋಬೇಕು. ನೆಕ್ಸ್ಟ್ ನಾನು ಇವಾಗ ನೆರಿಗೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ತರ ಒಂದು 5ರಿಂದ 6 ನೆರಿಗೆಗಳಾದ ತಕ್ಷಣ ಅಲ್ಲಲ್ಲಿ ಕರೆಕ್ಟಾಗಿ ನೆರಿಗೆಗಳನ್ನ ಜೋಡಿಸ್ಕೊಂಡು ನಾವು ಅಲ್ಲಲ್ಲಿ ಕ್ಲಿಪ್ಗಳನ್ನ ಹಾಕೋಬೇಕಾಗುತ್ತೆ. ಹಾಗೆಯೇ ಬಾರ್ಡ್ರು ಕರೆಕ್ಟಾಗಿ ಈಕ್ವಲ್ ಆಗಿರಬೇಕು, ಆ ರೀತಿನಲ್ಲಿ ನೋಡಿಕೊಂಡು ನೀವು ಜೋಡಿಸ್ಕೋಬೇಕಾಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ನೆರಿಗೆಗಳನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ, ಮತ್ತೆ ಒಂದು 7ರಿಂದ 8 ನೆರಿಗೆಗಳಾದ್ಮೇಲೆ ನಾನು ಆ ಒಂದು ನೆರಿಗೆಗಳನ್ನು ಕೂಡ ಜೋಡಿಸ್ಕೊಂಡು ಅಲ್ಲಲ್ಲಿ ಕ್ಲಿಪ್ಗಳನ್ನ ಹಾಕೊಳ್ತಾ ಇದ್ದೀನಿ. ಉಳಿದಿರುವಂಥ ನೆರಿಗೆಗಳನ್ನು ಕೂಡ ಜೋಡಿಸ್ಬಿಟ್ಟು ನಾನು ಕ್ಲಿಪ್ಗಳನ್ನ ಜೋಡಿಸ್ಕೊಳ್ತಾ ಇದ್ದೀನಿ.
ನಾವಿಲ್ಲಿ ಮುಕ್ಕಾಲ್ ಮಾರಾಗೋಷ್ಟು ಸೆರಗುನ ಮಾಡ್ಕೊಂಡಿದ್ದೀವಲ್ವ, ಉಳಿದಿರುವಂಥ ಸೀರೆನೆಲ್ಲ ಈ ರೀತಿ ನೆರಿಗೆ ಮಾಡಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಈ ಕಡೆ ಬ್ಲೌಸ್ ಪೀಸ್ನ ತೊಗೊಂಡಿದ್ದೀನಿ. ಬ್ಲೌಸ್ ಪೀಸ್ನಲ್ಲಿ ಒಂದು 6 ಫೋಲ್ಡಿಂಗ್ ಮಾಡ್ಕೊಳ್ತಾ ಇದ್ದೀನಿ. ನೀವೇನಾದರೂ ಸೀರೆನಲ್ಲಿ ಬ್ಲೌಸ್ ಪೀಸ್ನಲ್ಲಿ ಎರಡು ಸೈಡು ಕೂಡ ಬಾರ್ಡ್ರ್ ಬಂದಿದ್ರೆ ನೀವು ಆಪೋಸಿಟ್ ಸೈಡ್ಗೆ ನೀವು ಲಕ್ಷ್ಮಿ ಕೈಗಳನ್ನು ಜೋಡಿಸ್ಬೋದು. ಆದರೆ ಇಲ್ಲಿ ಒಂದೇ ಸೈಡು ಬಾರ್ಡ್ರ್ ಬಂದಿರೋದ್ರಿಂದ ನಾನು ಈ ರೀತಿ ಜೋಡಿಸ್ಕೊಳ್ತಾ ಇದ್ದೀನಿ. ಒಂದು 6 ಫೋಲ್ಡಿಂಗ್ ಮಾಡಿಕೊಂಡು ಜಸ್ಟ್ ಅದ್ರ ಬಾರ್ಡ್ರ್ ಮಾತ್ರ ಲಕ್ಷ್ಮಿ ಕೈಗಳಿಗೆ ಬರಬೇಕು, ಆ ರೀತಿನಲ್ಲಿ ಜೋಡಿಸ್ಕೊಳ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಈ ತರ ಜೋಡಿಸ್ಕೊಂಡು ಅಲ್ಲಲ್ಲಿ ಒಂದು 3 ಕಡೆ ಗುಂಡ್ಪಿನ್ಗಳನ್ನ ಹಾಕೊಂಡು ನಾವು ಸೆಕ್ಯೂರ್ ಮಾಡ್ಕೋಬೇಕಾಗುತ್ತೆ. ಆದಷ್ಟು ಕೂಡ ಜೋಡಿಸುವಾಗ ಟೈಟ್ ಆಗಿ ಹಿಡಿದು ನಾವು ಜೋಡಿಸ್ಕೋಬೇಕು ನೋಡಿ. ಹಾಗೆಯೇ ಲಕ್ಷ್ಮಿಯ ಬಲಭಾಗದ ಕೈ ನಮ್ಮ ಎಡಭಾಗದ ಕಡೆ ಬರಬೇಕು, ಎಡಭಾಗದ ಕೈ ನಮ್ಮ ಬಲಭಾಗದ ಕಡೆ ಬರಬೇಕು. ಆ ರೀತಿನಲ್ಲಿ ನಾವು ಜೋಡಿಸ್ಕೋಬೇಕಾಗುತ್ತೆ. ನೆಕ್ಸ್ಟ್ ಈ ಕಡೆ ಒಂದು ಹೈಟ್ ಆಗಿರುವಂಥ ಪೀಠನ ಇಟ್ಟು ನಾನಿಲ್ಲಿ ತಟ್ಟೆನಲ್ಲಿ ಅಕ್ಕಿನ ತುಂಬಿಸ್ಕೊಂಡಿದ್ದೀನಿ. ಹಾಗೆಯೇ ಬಾಕ್ಸಲ್ಲೂ ಕೂಡ ಒಂದು ಮುಕ್ಕಾಲು ಭಾಗ ಆಗುವಷ್ಟು ಅಕ್ಕಿನ ತುಂಬಿಸ್ಕೊಂಡು ಅದರೊಳಗಡೆ ಇವಾಗ ನೆರಿಗೆನ ಹಾಕಿ ನಾನಿಲ್ಲಿ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಎಡಗೈನಲ್ಲಿ ನೆರಿಗೆನ ಇಟ್ಕೊಂಡು ಬಲಗೈನಲ್ಲಿ ಈ ರೀತಿ ನಿಧಾನವಾಗಿ ನಾವು ನೆರಿಗೆಗಳನ್ನ ಸ್ಪ್ರೆಡ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಆ ಬಾಕ್ಸಿಗೆ ಒಂದು ಪ್ಲೇಟನ್ನು ಇಟ್ಟು ಅದ್ರ ಮೇಲೆ ಒಂದು ಬಿಂದಿಗೆನ ಇಟ್ಕೊಂಡಿದ್ದೀನಿ. ಬಿಂದಿಗೆನಲ್ಲಿ ಅಕ್ಕಿನ ತುಂಬಿಸ್ಕೊಂಡಿದ್ದೀನಿ. ನಿಮ್ಮ ಶಾಸ್ತ್ರಾನುಸಾರ ನೀವು ಅಕ್ಕಿ, ನೀರು, ಗೋಧಿ ಯಾವುದನ್ನಾದ್ರೂ ಕೂಡ ತುಂಬಿಸ್ಕೋಬಹುದು. ಹಾಗೆಯೇ ಬಿಂದಿಗೆ ಕಂಠಕ್ಕೆ ನಾನು ಇವಾಗ ಗಟ್ಟಿಯಾಗಿ ಒಂದು ಸ್ಟಿಕ್ಕನ್ನು ಕಟ್ಕೊಂಡಿದ್ದೀನಿ. ಆ ಒಂದು ಸ್ಟಿಕ್ಗೆ ಲಕ್ಷ್ಮಿ ಕೈಗಳನ್ನು ನಾನಿಲ್ಲಿ ಜೋಡಿಸ್ಕೊಳ್ತಾ ಇದ್ದೀನಿ. ಆದಷ್ಟು ಕೂಡ ಟೈಟಾಗಿ ನೀವು ಕೈಗಳನ್ನ ಜೋಡಿಸ್ಕೋಬೇಕಾಗತ್ತೆ. ಹಾಗೆಯೇ ಉಳಿದಿರುವಂಥ ಬ್ಲೌಸ್ ಪೀಸ್ ಇದೆಯಲ್ಲ, ಅದನ್ನ ಜಸ್ಟ್ ಬಿಂದಿಗೆ ಕವರ್ ಆಗಬೇಕು, ಆ ರೀತಿನಲ್ಲಿ ನಾನಿಲ್ಲಿ ಕವರ್ ಮಾಡಿಕೊಂಡು ಅಲ್ಲಲ್ಲಿ ಗುಂಡ್ಪಿನ್ಗಳನ್ನ ಹಾಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಸೆರಗುನ್ ಹಾಕೊಳ್ತಾ ಇದ್ದೀನಿ. ದೇವಿಯ ಎಡಭಾಗದ ಭುಜದ ಮೇಲೆ ಹಾಕಿ ಸೇಫ್ಟಿ ಪಿನ್ನನ್ನು ಹಾಕಿರ್ತೀವಲ್ಲ, ಅದನ್ನ ರಿಮೂವ್ ಮಾಡಿಬಿಟ್ಟು ಅಲ್ಲಿರುವಂತಹ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ ಈ ರೀತಿ. ಇದಿಷ್ಟು ಆದ್ಮೇಲೆ ಮೊದಲನೇ ನೆರಿಗೆ ಇರುತ್ತಲ್ಲ, ಅಲ್ಗೊಂದು ಗುಂಡ್ಪಿನ್ಗಳನ್ನ ಹಾಕೊಂಡು ಸೇಫ್ಟಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಬಲಭಾಗದ ಭುಜದ ಮೇಲೆ ತಗೊಂಡು ಬಂದು ನಿಮಗೆ ಯಾವ ಲೆಂತಲ್ಲಿ ಸೆರಗಬೇಕು ಆ ಲೆಂತಿಗೆ ಹಾಕೊಂಡು ಈ ರೀತಿ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ.
ಸೆರಗಿನ ನೆರಿಗೆಗಳನ್ನು ಕೂಡ ಈ ರೀತಿ ಸ್ಪ್ರೆಡ್ ಮಾಡಿದ್ದಾದ್ಮೇಲೆ ಅಲ್ಲಿಗೊಂದು ಗಟ್ಟಿಯಾಗಿ ಒಂದು ನೂಲನ್ನ ಕಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಹಸಿ ನೂಲನ್ನ ಕಟ್ಕೊಳ್ತಾ ಇದ್ದೀನಿ, ಸೊಂಟಕ್ಕೆ ಶೇಪ್ ಬರಲಿ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಇದಕ್ಕೆ ಡಾಬನ್ನ ಸೇರಿಸ್ಕೊಳ್ಳೋದಕ್ಕೂ ಕೂಡ ಈಸಿ ಆಗುತ್ತೆ. ನೆಕ್ಸ್ಟ್ ಡಾಬನ್ನು ಕೂಡ ಹಾಕಿ ನಮ್ಮಲ್ಲಿರ್ತಕ್ಕಂಥ ಅಲಂಕಾರಿಕ ವಸ್ತುಗಳಿಂದ ಲಕ್ಷ್ಮಿಯನ್ನ ಅಲಂಕರಿಸಿ ನಾವು ಪೂಜಿಸಬಹುದು. ಇವತ್ತಿನ ಈ ಒಂದು ಸಿಂಪಲ್ ಅಲಂಕಾರ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ. ಹಾಗೆಯೇ ಚಾನಲ್ನ ಹೊಸದಾಗಿ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.